ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, Bengaluru gramanthara ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದ ಗಮನ ಸೆಳೆಯೋದಿಕ್ಕೆ ಶುರುವಾಗಿದೆ. ಕಳೆದ ಬಾರಿಯ ಚುನಾವಣೆ, ಅದರ ಹಿಂದಿನ ಚುನಾವಣೆ Bengaluru gramanthara ಹೆಚ್ಚಿನ ಗಮನ ಸೆಳೆತಿರ್ಲಿಲ್ಲ. DK suresh ಅಥವಾ ಕಾಂಗ್ರೆಸ್ನ ಭದ್ರಕೋಟೆ ಎನ್ನುವ ರೀತಿಯಲ್ಲೇ ನಾವೆಲ್ಲರೂ ಕೂಡ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ವಿ. ಆದ್ರೆ ಯಾವಾಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕೆ ಇಳಿಸಲಾಯಿತೋ DK suresh ಅವರಿಗೆ ಪ್ರಬಲ ಪೈಪೋಟಿ ಎದುರಾಗಿದೆ. ಆರಂಭದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕೆ ಇಳಿಸಿದಾಗ DK suresh ಹೆಚ್ಚು ತಲೆ ಕೆಡಿಸಿಕೊಂಡ ಹಾಗೆ ಕಾಣಿಸ್ತಾ ಇರಲಿಲ್ಲ. ಆದರೆ ಇತ್ತೀಚೆಗಂತೂ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಕ್ರೇಜ್ ಸಿಕ್ಕಾಬಟ್ಟೆ ಜಾಸ್ತಿಯಾಗಿದೆ. ಮಾಧ್ಯಮ ಸೇರಿದಂತೆ ಎಲ್ಲಾ ಕಡೆಗಳಲ್ಲೂ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಬಗ್ಗೆ ಚರ್ಚೆಯಾಗೋದಿಕ್ಕೆ ಶುರುವಾಗಿದೆ. ಆರಂಭದಲ್ಲಿ ರಾಮನಗರ, ಚನ್ನಪಟ್ಟಣ, ಆನೇಕಲ್ ಹೀಗೆ ಬೆಂಗಳೂರು ಗ್ರಾಮಾಂತರದ ಸಾಕಷ್ಟು ವಿಧಾನಸಭಾ ಕ್ಷೇತ್ರ, ಗ್ರಾಮೀಣ ಪ್ರದೇಶಗಳಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರು ರೀಚ್ ಆಗಿರಲಿಲ್ಲ. ಆದರೆ ಈಗ ಯಾರನ್ನೇ ಮಾತನಾಡಿಸಿದ್ರು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ, ಟಿವಿ ಮಾಧ್ಯಮಗಳು, ಜನರ ಬಾಯಿಂದ ಬಾಯಿಗೆ ಸ್ಪ್ರೆಡ್ ಆಗೋದು ಇದೆಲ್ಲವೂ ಕೂಡ ಶುರುವಾಗಿ ಬಿಟ್ಟಿದೆ. ಹೀಗಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹಳ್ಳಿ ಹಳ್ಳಿಗೂ ಕೂಡ ತಲುಪ್ತಾ ಇದ್ದಾರೆ. ಹೀಗಾಗಿ DK suresh ಮತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ನಡುವೆ ಪ್ರಬಲ ಪೈಪೋಟಿ ಎದುರಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಈ ಕಾರಣಕ್ಕಾಗಿ ಇದೀಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರಿನಲ್ಲಿ ಒಬ್ರು ಸ್ಪರ್ಧೆ ಮಾಡಿದ್ರು, ಇದೀಗ ಮತ್ತೊಬ್ರು ಸ್ಪರ್ಧೆ ಮಾಡಿಬಿಟ್ಟಿದ್ದಾರೆ. ಒಟ್ಟು ಇಬ್ಬರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರಿನಲ್ಲೇ ಇದೀಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಇದೀಗ ಆ ಕುತೂಹಲ ಕಣ ರಂಗೇರ್ತಾ ಇದೆ, ರೋಚಕ ಘಟ್ಟವನ್ನು ತಲುಪ್ತಾ ಇದೆ. ಇನ್ನು ಇನ್ನಿಬ್ಬರು ಅವರ ಹೆಸರಲ್ಲೇ ಸ್ಪರ್ಧೆ ಮಾಡಿರೋದಕ್ಕೆ ಕಾಂಗ್ರೆಸ್ನ ಕುತಂತ್ರವೇ ಕಾರಣ ಅಥವಾ ಭಯವೇ ಕಾರಣ ಎನ್ನುವಂತ ಮಾತನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಹೇಳ್ತಿದ್ದಾರೆ. ಇನ್ನು ಈಗಾಗಲೇ DK suresh ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಈ ಸಂದರ್ಭದಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಿದ್ರು. ಇನ್ನು ಆರಂಭದಲ್ಲಿ ಕಾಂಗ್ರೆಸ್ ನಾಯಕರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಅಥವಾ ಬಿಜೆಪಿ ಅಥವಾ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಕೂಡ ಸಿ ಎನ್ ಮಂಜುನಾಥ್ ಅವರು ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಅದ್ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡ್ತಾ ಇರಲಿಲ್ಲ. ನಾನು ಪ್ರತಿಕ್ರಿಯೆ ಕೊಡೋದಕ್ಕೆ ಬಂದವನಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಇದೀಗ ಅವರು ಕೂಡ ನಿಧಾನಕ್ಕೆ ರಾಜಕಾರಣಕ್ಕೆ ಒಗ್ಗಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಅವರು ಕೂಡ ಹಂತ ಹಂತವಾಗಿ ಮಾತಿನ ಮೂಲಕವೇ ಕಾಂಗ್ರೆಸ್ ನಾಯಕರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಚುನಾವಣೆಗೂ ಮುನ್ನವೇ ಕಾಂಗ್ರೆಸ್ ನಾಯಕರು ಸೋಲಪ್ಪಿಕೊಂಡಿದ್ದಾರೆ ಎನ್ನುವಂತ ಮಾತನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕೆ ಇಡೋಣ. ಇದೀಗ ಎಲ್ರಿಗೂ ಕೂಡ ಇದ್ದಂತ ಕುತೂಹಲ ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಆಸ್ತಿ ಎಷ್ಟಿರಬಹುದು ಅಂತ. ಇತ್ತೀಚೆಗಷ್ಟೇ ಯದುವೀರ್ ದತ್ತ ಒಡೆಯರ್ ತಮ್ಮ ಆಸ್ತಿ ಘೋಷಣೆ ಮಾಡಿಕೊಂಡಿದ್ರು ಐದು ಕೋಟಿ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಅವ್ರ ಬಗ್ಗೆಯೂ ಕೂಡ ಕುತೂಹಲ ಇತ್ತು, ಮಹಾರಾಜರಾಗಿರುವಂತ ಕಾರಣಕ್ಕಾಗಿ ಅವರ ಆಸ್ತಿ ಎಷ್ಟಿರಬಹುದು ಅಂತ. ಇನ್ನು ರಾಜ್ಯದಲ್ಲಿ ಬೇರೆ ಬೇರೆ ಅಭ್ಯರ್ಥಿಗಳಿದ್ರು ಕೂಡ ಬಹಳ ಕುತೂಹಲ ಇದ್ದಿದ್ದು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಆಸ್ತಿಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಸುದೀರ್ಘ ಅವಧಿಯವರೆಗೆ ಜಯದೇವ ಆಸ್ಪತ್ರೆ ನಿರ್ದೇಶಕರಾಗಿ ಕೆಲಸವನ್ನ ಮಾಡಿದಂಥವರು, ಅವರ ವಿರುದ್ಧ ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ, ಭ್ರಷ್ಟಾಚಾರದ ಆರೋಪ ಕೂಡ ಇರಲಿಲ್ಲ. ಇನ್ನು ದೇವೇಗೌಡರ ಅಳಿಯ ಕೂಡ. ಹೀಗಾಗಿ ಎಷ್ಟು ಆಸ್ತಿ ಸಂಪಾದನೆ ಮಾಡಿರಬಹುದು, ಏನು ಕತೆ ಎನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇತ್ತು. ಇವತ್ತು ನಾಮಿನೇಷನ್ ಫೈಲ್ ಮಾಡಿದಂಥ ಕಾರಣಕ್ಕಾಗಿ ಅಫಿಡವಿಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಆಸ್ತಿ ವಿವರವನ್ನು ಕೂಡ ಸಂಪೂರ್ಣವಾಗಿ ನಮೂದು ಮಾಡಿದ್ದಾರೆ.
ಆ ಮೂಲಕ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಆಸ್ತಿ ತೊಂಬತ್ತ ಎಂಟು ಕೋಟಿ ಮೂವತ್ತ ಎಂಟು ಲಕ್ಷ, ಅಂದ್ರೆ ನೂರು ಕೋಟಿಗೆ ಹೆಚ್ಚು ಕಡಿಮೆ ಒಂದೂವರೆ ಕೋಟಿಯಷ್ಟು ಕಡಿಮೆ. ತೊಂಬತ್ತ ಎಂಟು ಕೋಟಿಯ ಆಸ್ತಿಯ ಒಡೆಯ ಡಾಕ್ಟರ್ ಸಿ ಎನ್ ಮಂಜುನಾಥ್. ಇನ್ನು ಬೇರೆ ಬೇರೆ ವಿವರವನ್ನು ಕೂಡ ಕೊಟ್ಟಿದ್ದಾರೆ. ಒಂದಷ್ಟು ವಿವರವನ್ನು ಚುಟುಕಾಗಿ ಹೇಳ್ತೀನಿ. ಕೇವಲ ಒಂದು ವರ್ಷದಲ್ಲೇ ಅವರಿಗೆ ಬಂದಿರುವಂತಹ ಆದಾಯವನ್ನು ಕೂಡ ನಮೂದು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಸಾಲಿನಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಒಂದು ಕೋಟಿ ಐವತ್ತ ಏಳು ಲಕ್ಷ ಹದಿನೆಂಟು ಸಾವಿರದ ನೂರ ನಲವತ್ತರಷ್ಟು ಆದಾಯ ಬಂದಿದೆ. ಅದರಲ್ಲಿ ನಲವತ್ತ ಎರಡು ಸಾವಿರದ ಎಂಟುನೂರ ನಲವತ್ತೇಳು ಕೃಷಿ ಆದಾಯ, ಇನ್ನುಳಿದಂತೆ ಬೇರೆ ಬೇರೆ ಮೂಲಗಳಿಂದ ಆದಾಯ ಬಂದಿದೆ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಅವರ ಪತ್ನಿ ಅನುಸೂಯ ಒಂದು ಕೋಟಿ ಐವತ್ತ ಏಳು ಲಕ್ಷದ ಒಂದು ಸಾವಿರದ ಇನ್ನೂರ ಅರವತ್ತು ಆದಾಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಸಾಲಿನಲ್ಲಿ ಬಂದಿದೆ ಅಂತ ಘೋಷಣೆ ಮಾಡಿದ್ದಾರೆ. ಅವರಿಬ್ಬರದ್ದೇ ಸೇರಿದ್ರೆ ಒಂದು ವರ್ಷಕ್ಕೆ ಮೂರು ಕೋಟಿಗೂ ಅಧಿಕ ಆಸ್ತಾ ಆದಿ ಆದಾಯವನ್ನ ಅವರಿಬ್ಬರು ಹೊಂದಿದ್ದಾರೆ. ಅಂದ್ರೆ ಕೇವಲ ವರ್ಷದ ಆದಾಯ ಅದು. ಇನ್ನುಳಿದಂತೆ ಮರ್ಸಿಡಿಸ್ ಬೆಂಜ್ ಕಾರನ್ನು ಹೊಂದಿದ್ದಾರೆ. ಹಾಗೆ ಆರು ಕೆ ಜಿಯಷ್ಟು ಚಿನ್ನ ಇದೆ. ಬೆಂಜ್ ಕಾರ್ನ ಬೆಲೆ ನಲವತ್ತ ಐದು ಲಕ್ಷ ಅಂತ ಅದರಲ್ಲಿ ನಮೂದು ಮಾಡಿದ್ದಾರೆ. ಇನ್ನುಳಿದಂತೆ ಸಾಕಷ್ಟು ಕಡೆಗಳಲ್ಲಿ ವಾಣಿಜ್ಯ ಕಟ್ಟಡಗಳಿದ್ದಾವೆ, ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಸೈಟ್ಗಳೆಲ್ಲವೂ ಕೂಡ ಇದೆ. ಹಾಗೆ ಕೃಷಿ ಭೂಮಿಯನ್ನು ಕೂಡ ಹೊಂದಿದ್ದಾರೆ. ಹೀಗೆ ಬೇರೆ ಬೇರೆ ಒಂದಷ್ಟು ಆಸ್ತಿ ಪಾಸ್ತಿಯನ್ನು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಹೊಂದಿದ್ದಾರೆ. ಅದರಲ್ಲಿ ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ಇದೆ, ಒಂದಷ್ಟು ಸ್ವಯಾರ್ಜಿತ ಆಸ್ತಿ ಇದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಅವರ ಪತ್ನಿ ಅನುಸೂಯ, ದೇವೇಗೌಡರ ಮಗಳು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗಿಂತ ಸಿರಿವಂತೆ ಅಥವಾ ಶ್ರೀಮಂತೆ ಅನ್ನೋದು ಆ ಅಫಿಡವಿಟ್ನ ಮಾಹಿತಿಯನ್ನು ನೋಡಿದ್ರೆ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅನಿತಾ ಕುಮಾರಸ್ವಾಮಿ ಅವರಿಗೆ ಏಳೂವರೆ ಲಕ್ಷದಷ್ಟು ಸಾಲವನ್ನು ಕೊಟ್ಟಿದ್ದಾರೆ ಡಾಕ್ಟರ್ ಸಿ ಎನ್ ಮಂಜುನಾಥ್. ಇನ್ನು ಅವರ ಪತ್ನಿ ಅನುಸೂಯ, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಇವರೆಲ್ಲರಿಗೂ ಕೂಡ ಒಂದಷ್ಟು ಸಾಲವನ್ನು ಕೊಟ್ಟಿದ್ದಾರೆ. ಒಟ್ಟಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಆಸ್ತಿ ತೊಂಬತ್ತ ಎಂಟು ಕೋಟಿ. ಅವರ ಎದುರಾಳಿಯಾಗಿರುವಂತಹ DK suresh ಅವರ ಆಸ್ತಿ ಐನೂರ ತೊಂಬತ್ಮೂರು ಕೋಟಿ. ಎರಡ್ ಸಾವಿರದ ಹದಿಮೂರರ ಆಸುಪಾಸಿನಲ್ಲಿ ನಲವತ್ತ ಏಳು ಕೋಟಿ ಎಷ್ಟಿತ್ತು, ಅದು ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರುವಾಗ DK suresh ಐನೂರ ತೊಂಬತ್ಮೂರು ಕೋಟಿ. ಇವರಿಬ್ಬರಿಗೆ ಕಂಪೇರ್ ಮಾಡಿ ನೋಡೋದಾದ್ರೆ ಡಾಕ್ಟರ್ ಮಂಜುನಾಥ್ ಹೆಚ್ಚು ಕಡಿಮೆ ನೂರು ಕೋಟಿಯ ಒಡೆಯ, DK suresh ಹೆಚ್ಚು ಕಡಿಮೆ ಆರ್ನೂರು ಕೋಟಿಯ ಒಡೆಯ. ಇವರಿಬ್ಬರ ನಡುವಿನ ಸ್ಪರ್ಧೆ ಇದೀಗ ಬೆಂಗಳೂರು ಗ್ರಾಮಾಂತರದಲ್ಲಿ ರೋಚಕ ಘಟ್ಟವನ್ನು ತಲುಪ್ತಾ ಇದೆ. ಇನ್ನಷ್ಟು ರೋಚಕತೆಯನ್ನು ಪಡೆಯುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಆರಂಭದಲ್ಲಿ DK suresh ಹೆಚ್ಚು ತಲೆ ಕೆಡಿಸ್ಕೊಂಡ ಹಾಗೆ ಕಾಣಿಸ್ತಾ ಇರಲಿಲ್ಲ, ಆದ್ರೆ ಇದೀಗ ಸ್ವಲ್ಪ ಮಟ್ಟಿಗೆ ಚಿಂತಾಕ್ರಾಂತರಾಗಿದ್ದಾರೆ. ಅದರಲ್ಲೂ ಕೂಡ ಈ ರಾಮನಗರ, ಚನ್ನಪಟ್ಟಣ, ಆನೇಕಲ್ ಭಾಗ ಅಥವಾ ಕನಕಪುರ ಈ ಭಾಗದಲ್ಲಿ DK suresh ಅವರ ಹವಾ ಇದ್ರೂ ಕೂಡ ಅವರು ಚಿಂತಿತರಾಗಿರೋದು ಈ ಆರ್ ಆರ್ ನಗರ ಮತ್ತೆ ಬೆಂಗಳೂರು ದಕ್ಷಿಣಕ್ಕೆ ಸಂಬಂಧಪಟ್ಟ ಹಾಗೆ. ಆ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚು ಕಡಿಮೆ ಹನ್ನೆರಡು ಲಕ್ಷ ಮತದಾರರಿದ್ದಾರೆ. ಆ ಭಾಗದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಕ್ರೇಜ್ ವಿಪರೀತ ಎನ್ನುವ ರೀತಿಯಲ್ಲಿದೆ. ಇದು ಸಹಜವಾಗಿ ಡಿ ಕೆ ಸುರೇಶ್ರನ್ನ ಇನ್ನಷ್ಟು ಚಿಂತಿತರಾಗುವಂತೆ ಮಾಡಿದೆ. ಸ್ವಲ್ಪ ಬೆಂಗಳೂರು ಗ್ರಾಮಾಂತರದಿಂದ ಹೊರಗಡೆ ಬರೋಣ. ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಅಭ್ಯರ್ಥಿಗಳ ಆಸ್ತಿ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ ನಿನ್ನೆ ಒಂದಷ್ಟು ಮಂದಿಯ ವಿವರವನ್ನು ಕೊಟ್ಟಿದ್ದೆ. ಇವತ್ತು ಎಚ್ ಡಿ ಕೆ ವಿಚಾರಕ್ಕೆ ಬರೋಣ. ಕುಮಾರಸ್ವಾಮಿ ಇನ್ನೂರ ಹದಿನೇಳು ಕೋಟಿ ಒಡೆಯ.
ಕೇವಲ ಒಂದು ವರ್ಷದಲ್ಲಿ ಐವತ್ತು ಕೋಟಿಯಷ್ಟು ಆಸ್ತಿ ಹೆಚ್ಚಳ ಆಗಿದೆ. ಕಳೆದ ಬಾರಿ ಅವರು ಆಸ್ತಿ ಘೋಷಣೆ ಮಾಡಿಕೊಂಡಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ನೂರ ಎಂಬತ್ಮೂರು ಕೋಟಿ ಇತ್ತು. ಅದು ಇದೀಗ ಇನ್ನೂರ ಹದಿನೇಳು ಕೋಟಿಗೆ ಜಂಪ್ ಆಗಿದೆ. ಅಂದ್ರೆ ಕೇವಲ ಒಂದು ವರ್ಷದಲ್ಲಿ ಐವತ್ತು ಕೋಟಿಯಷ್ಟು ಎಚ್ ಡಿ ಕುಮಾರಸ್ವಾಮಿಯವರ ಆಸ್ತಿ ಜಾಸ್ತಿ ಆಗಿದೆ. ಇನ್ನು ಶೋಭಾ ಕರಂದ್ಲಾಜೆ ಹದಿನಾರು ಕೋಟಿ ಆಸ್ತಿಯ ಒಡತಿ. ಅಂದ್ರೆ ಕಳೆದ ಬಾರಿ ಅವರು ಘೋಷಣೆ ಮಾಡಿಕೊಂಡಾಗ ಐದು ವರ್ಷದಿಂದ ಹತ್ತು ಕೋಟಿ ಇತ್ತು, ಇದೀಗ ಆರು ಕೋಟಿಯಷ್ಟು ಹೆಚ್ಚಳ ಆಗಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಒಂದು ಕೆಜಿಯಷ್ಟು ಚಿನ್ನದ ಬಿಸ್ಕೆಟ್ ಅನ್ನು ಹೊಂದಿದ್ದಾರೆ ಶೋಭಾ ಕರಂದ್ಲಾಜೆ. ಇನ್ನು ಬಹಳ ಸಿಂಪಲ್, ಬಹಳ ಸರಳ ಅಭ್ಯರ್ಥಿ ಅಂತ ಕರೆಸ್ಕೊಳ್ಳೋದು ಇಡೀ ರಾಜ್ಯದಲ್ಲೇ ಅದು ಕೋಟಾ ಶ್ರೀನಿವಾಸ್ ಪೂಜಾರಿ. ಹೀಗಾಗಿ ಅವರ ಆಸ್ತಿ ಎಷ್ಟಿರಬಹುದು ಎನ್ನುವಂಥ ಕುತೂಹಲ ವೈಯಕ್ತಿಕವಾಗಿ ನನಗೂ ಕೂಡ ಇತ್ತು. ಕಳೆದ ಬಾರಿ ಅವರ ಆಸ್ತಿ ಘೋಷಣೆ ಮಾಡಿಕೊಂಡಾಗ ಬಹಳ ಕಡಿಮೆ ಇತ್ತು, ಅವರಿನ್ನೂ ಕೋಟ್ಯಾಧೀಶ್ವರರಾಗಿರ್ಲಿಲ್ಲ. ನಗದು ವಿಚಾರದಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ಬಹಳ ಕಡಿಮೆ ಆಸ್ತಿ ಘೋಷಣೆ ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಕೋಟಾ ಶ್ರೀನಿವಾಸ್ ಪೂಜಾರಿ ಮೂರುವರೆ ಕೋಟಿಯಷ್ಟು ಆಸ್ತಿಯನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಅವರ ಆಸ್ತಿ ಮೌಲ್ಯ ಇದೀಗ ಹೆಚ್ಚಾದ ಹಾಗೆ ಕಾಣಿಸ್ತಾ ಇದೆ. ಒಟ್ಟಾರೆ ವಿವರವನ್ನು ಗಮನಿಸ್ತಾ ಹೋದ್ರೆ ಸದ್ಯಕ್ಕಂತೂ ಅತಿ ಹೆಚ್ಚು ಆಸ್ತಿಯ ಒಡೆಯ DK suresh ಅಂತ ಅನಿಸ್ತಾ ಇದೆ. ಅದನ್ನು ಬಿಟ್ಟರೆ ಮಂಡ್ಯದ ಅಭ್ಯರ್ಥಿ ಸ್ಟಾರ್ ಚಂದ್ರು ನಾನೂರು ಕೋಟಿಗೂ ಅಧಿಕ ಆಸ್ತಿಯನ್ನು ಹೊಂದಿದ್ದಾರೆ. ಇನ್ನು ಬಹುತೇಕರೆಲ್ಲರೂ ಕೂಡ ಕೋಟ್ಯಾಧೀಶ್ವರರೇ. ಒಂದು ಕೋಟಿಗಿಂತ ಕಡಿಮೆ ಆಸ್ತಿಯನ್ನ ಹೊಂದಂತ ಅಭ್ಯರ್ಥಿಗಳು ಸದ್ಯಕ್ಕಂತೂ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಯಾರೂ ಕೂಡ ಕಾಣಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಇದು ಒಂದಷ್ಟು ಮಂದಿಯ ಆಸ್ತಿಯ ವಿವರ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.